ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಶಾಲಾ ಕಾಲೇಜುಗಳಲ್ಲಿ ಉಚಿತ ವಿದ್ಯುತ್ ಸೌಲಭ್ಯವನ್ನು ಪಡೀಲಿಕ್ಕೆ ನೋಂದಣಿ ರಿಜಿಸ್ಟ್ರೇಷನ್ನ ಮಾಡಬೇಕಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಆದೇಶ ಆಗಿದೆ ಆಗಿದೆ ಸೌಲಭ್ಯವನ್ನು ಪಡೀಲಿಕ್ಕೆ ನೋಂದಣಿಯನ್ನು ಮಾಡ್ತಕ್ಕಂಥ ವಿಧಾನದ ಬಗ್ಗೆ ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡ್ತೀನಿ. ನೋಂದಣಿಯನ್ನು ಮಾಡಲಿಕ್ಕೆ ಇಲ್ಲಿರ್ತಕ್ಕಂಥ ಲಿಂಕನ್ನು ಕ್ಲಿಕ್ ಮಾಡಬೇಕು. ಈ ಲಿಂಕನ್ನು ನಾ ಯೂಟ್ಯೂಬ್ ಕಮೆಂಟ್ ಬಾಕ್ಸಲ್ಲಿ ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದನ್ನು ಕೊಡ್ತೀನಿ ತಮಗೆ. ಈ ಲಿಂಕ್ ಕ್ಲಿಕ್ ಮಾಡಿದ ನಂತರ ನಮಗೆ ಈ ರೀತಿಯಾಗಿ ಬರುತ್ತೆ ಮೇನ್ ಪೇಜು, ಶಾಲಾ ಶಿಕ್ಷಣ ಇಲಾಖೆಯಿಂದ ಇರ್ತಕ್ಕಂಥದ್ದು. ಇಲ್ಲಿ ನಾವು ಮುಖ್ಯವಾಗಿ ಏನೇನು ಮಾಹಿತಿನ ಕೇಳುತ್ತೆ, ಏನೇನು ಮಾಹಿತಿನ ತುಂಬಬೇಕು ಅಂತ ಒಂದ್ಸಲ ತಮಗೆ ಹೇಳ್ತೀನಿ. ಆನಂತರ ಪ್ರಾಕ್ಟಿಕಲ್ ಆಗಿ ಮಾಡಿ ತೋರಿಸ್ತೀನಿ. ಯುಡೈಸ್ ನ ಯುಡೈಸ್ ಸಂಖ್ಯೆ ಬೆ ಇಲ್ಲಿ ನಮೂದಿಸಬೇಕು. ಆನಂತರ ಯುಡೈಸ್ ಕೋಡ್ ನಮೂದಿಸ್ತಿದ್ದಂಗೆ ಈ ಎಲ್ಲವೂ ಇನ್ಫಾರ್ಮೇಷನ್ನು ಆಟೋಮೆಟಿಕಲಿ ಬರುತ್ತೆ. ಮೊಬೈಲ್ ನಂಬರ್ ಇರ್ಬೋದು, ತಾಲೂಕು, ಜಿಲ್ಲೆ, ಪಂಚಾಯಿತಿ, ವಿಧಾನಸಭಾ ಕ್ಷೇತ್ರ, ವಿಳಾಸ ಇದೆಲ್ಲ ಬರುತ್ತೆ. ಮೊಬೈಲ್ ನಂಬರ್ ಇನ್ ಕೇಸ್ ಬರಲಿಲ್ಲ ಅಂತ ಅಂದರೆ, ಇದ್ಯಾವುದು ಜನರೇಟ್ ಆಗಲಿಲ್ಲ ಅಂದರೆ, ಸ್ಯಾಟ್ಸ್ ಯುಡೈಸಲ್ಲಿ ಅಲ್ಲಿ ಯುಡೈಸ್ ಪ್ಲಸ್ ಅಂತ ಇದೆ, ಅಲ್ಲೋಗಿ ಮ ಪ್ರೊಫೈಲಲ್ಲಿ ಅಪ್ಡೇಟ್ ಮಾಡ್ಕೊಳ್ಳಿ ಮೊಬೈಲ್ ಎಚ್ ಎಮ್ ಮೊಬೈಲ್ ನಂಬರ್ನ. ಆನಂತರ ಇದಕ್ಕೆ ಸಂಬಂಧಪಟ್ಟಂತೆ ಎಸ್ಕಮ್ ಯಾವುದು ಅಂತ ಇಲ್ಲಿ ಆಪ್ಷನ್ ಬರ್ತವೆ. ಆನಂತರ enter account I D number ಅಂತ ಇದೆ. ಇದನ್ನು ಅಕೌಂಟ್ I D number ವಿದ್ಯುತ್ ಬಿಲ್ ಏನಿರುತ್ತೆ ಅದರಲ್ಲಿ ಇರುತ್ತೆ. ಅದನ್ನು ಒಂದ್ಸಲ ತೋರಿಸ್. ಇದು ವಿದ್ಯುತ್ ಬಿಲ್ಲು. ಈ ವಿದ್ಯುತ್ ಬಿಲ್ಲಲ್ಲಿ ಖಾತೆ ಸಂಖ್ಯೆ ಅಂತ ಇಲ್ಲಿ ಮೇಲೆ ಕೊಟ್ಟಿದ್ದಾರೆ. A C C I D ಖಾತೆ ಸಂಖ್ಯೆ ಅಂತ ಇದೇನು ಕಾಣಿಸ್ತೈತೆ, ಸಿ ಅಂತ ಏನಿದೆ, ಇದು I D number ಆಗಿರುತ್ತೆ, ಖಾತೆ ಸಂಖ್ಯೆ ಇದಾಗಿರುತ್ತೆ. ಇದನ್ನು ನಾವು ಅಲ್ಲಿಗೆ ಎಂಟ್ರಿ ಮಾಡಬೇಕು. ನಂತರ ನಾವು ಇಲ್ಲಿ ವಿಳಾಸ ಇದೆಲ್ಲ ಸಹ ಆಟೋ ಜನ್ರೇಟ್ ಆಗುತ್ತೆ. ಇದನ್ನು ಘೋಷಣೆಯನ್ನು ಡಿಕ್ಲರೇಷನ್ನ ಕೊಡಬೇಕು. I agree ಅಂತ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಕ್ಯಾಪ್ಚಾ ಏನು ಕಾಣಿಸ್ತೈತೆ ಅದನ್ನು ಸೇಮ್ ಟು ಸೇಮ್ ಇಲ್ಲಿ ಟೈಪ್ ಮಾಡಬೇಕು. ಕ್ಯಾಪ್ಚಾ ಟೈಪ್ ಮಾಡಿ ಕೆಳಗಡೆ ಮೂರು ಆಪ್ಷನ್ ಕೊಟ್ಟಿದ್ದಾರೆ. ಮತ್ತೆ ಸಬ್ಮಿಟ್ಟು, ಕ್ಲೋಸು, ರೀಸೆಟ್ ಅಂತ ಸಬ್ಮಿಟನ್ನು ಕೊಟ್ಟರೆ ಸಕ್ಸಸ್ ಆಗುತ್ತೆ ಮತ್ತು ಅಕ್ನಾಲೆಡ್ಜ್ಮೆಂಟು ಸಹ ಬರುತ್ತೆ ನಮಗೆ. ಇದಿಷ್ಟು ಮಾಡ್ತಕ್ಕಂಥದ್ದು. ಈಗ ಒಂದು ಶಾಲೆದು ನಾನು ಮಾಡ್ಕೊ ಮಾಡ್ತೀನಿ. ಇಲ್ಲಿ ನಾವು ಡೈಸ್ ನಂಬರ್ ಕೊಡ್ತಿದ್ದಂಗೆ ಡೈಸ್ ನಂಬರ್ ಕೊಟ್ಬಿಟ್ಟು ಇಲ್ಲಿ ಡೈಸ್ ನಂಬರ್ ಎಂಟ್ರಿ ಮಾಡ್ತೀನಿ. ಆನಂತರ ಎಂಟ್ರಿ ಮಾಡ್ತಿದ್ದಂಗೆ ನೆಕ್ಸ್ಟ್ ಕಾಲಮ್ ಕ್ಲಿಕ್ ಮಾಡಿ, ಜಸ್ಟ್ ಕ್ಲಿಕ್ ಮಾಡ್ತಿದ್ದಂಗೆ ಇದೆಲ್ಲ ಎಲ್ಲ ಮಾಹಿತಿನೂ ಆಟೋ ಫಿಲ್ ಆಗುತ್ತೆ. ಆನಂತರ ಒ ಟಿ ಪಿ ಜನ್ರೇಟ್ ಆಗುತ್ತೆ. ಒ ಟಿ ಪಿ ಈ ರೀತಿ ಇಂಥ ಮೊಬೈಲ್ ಇಲ್ಲಿ ಲಾಸ್ಟ್ ಮೊಬೈಲ್ ನಂಬರ್ನ ಇಲ್ಲಿ ತೋರಿಸ್ತಾರೆ. ಇಂಥ ಮೊಬೈಲ್ ನಂಬರ್ ಲಾಸ್ಟ್ ಈ ನಂಬರ್ಗೆ ಒ ಟಿ ಪಿ ಹೋಗಿದೆ. ಹದಿನೈದು ನಿಮಿಷ ಅದಕ್ಕೆ ಟೈಮ್ ಇರುತ್ತೆ. ಇಲ್ಲಿ ಆ ಒ ಟಿ ಪಿನ ಇಲ್ಲಿ ಎಂಟರ್ ಒ ಟಿ ಪಿ ಅಂತ ಇದೆ. ಇಲ್ಲಿ ಎಂಟರ್ ಅಂತ ಕೊಟ್ಬಿಟ್ಟು ವ್ಯಾಲಿಡೇಟ್ ಅಂತ ಕೊಡಬೇಕು. ಇನ್ ಕೇಸ್ ಏನಾದರೂ ಒ ಟಿ ಪಿ ಬರಲಿಲ್ಲ ಅಂದರೆ ರೀಸೆಂಡ್ ಒ ಟಿ ಪಿ ಅಂತ ಐತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಮತ್ತೆ ಇನ್ನೊಂದು ಒ ಟಿ ಪಿ ನಮಗೆ ಬರುತ್ತೆ. ಈ ಒ ಟಿ ಪಿನ ಇಲ್ಲಿ ಎಂಟ್ರಿ ಮಾಡೋ ಟೆಕ್ಸ್ಟ್ ಮೆಸೇಜು ಬರುತ್ತೆ. ಆ ಒ ಟಿ ಪಿ ಜನ್ರೇಟ್ ಆಗ್ತಿದ್ದಂಗೆ ಈ ರೀತಿ ಬರುತ್ತೆ, ವೆರಿಫೈಡ್ ಅಂತ.
ಓಕೆ, ನೆಕ್ಸ್ಟು ಓಕೆನ ಕೊಡಬೇಕು. ಆನಂತರ ನೆಕ್ಸ್ಟು ನಾವು ಇಲ್ಲಿ ಆನಂತರ ನಾವು ನಿಗಮ ಯಾವುದು ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಚೆಸ್ಕಾಮ್ ಅಂತ ಹೆಸರು ಬರುತ್ತೆ. ಇದರಲ್ಲಿ ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಚಾಮುಂಡೇಶ್ವರಿ ವಿದ್ಯುತ್ ನಿಗಮ ಸರಬರಾಜು ನಿಗಮ ಆದರೆ ಇದನ್ನು ಸೆಲೆಕ್ಟ್ ಮಾಡ್ಕೋಬೇಕು ಇಲ್ಲಿ. ಆನಂತರ next enter account I D ಅಂತೈತೆ, ಖಾತೆ ಸಂಖ್ಯೆ ಅಂತ ಆಗಲೇ ತೋರಿಸ್ತೈತೆ ನಮಗೆ. ಆ ಖಾತೆ ಸಂಖ್ಯೆನ ನಾವು ಇಲ್ಲಿ ಎಂಟ್ರಿ ಮಾಡಬೇಕು. ಓಕೆ, ನೆಕ್ಸ್ಟು ಖಾತೆ ಸಂಖ್ಯೆ ಎಂಟ್ರಿ ಮಾಡಿ ಆಯಿತು. ನೆಕ್ಸ್ಟ್ ಕಾಲಮ್ ಮೇಲೆ ಕ್ಲಿಕ್ ಮಾಡಿದರೆ ಆಟೋಮೆಟಿಕಲಿ ಈ ರೀತಿಯಾಗಿ ಬರುತ್ತೆ. ಹೆಡ್ ಮಾಸ್ಟರು, ಸ್ಕೂಲ್ ನೇಮು ಈ ರೀತಿಯಾಗಿ ಬರುತ್ತೆ. ಆನಂತರ ಇಲ್ಲಿ ಅಗ್ರಿ ಅಂತ ಕೊಡಬೇಕು. ಈ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಏನು ಕ್ಯಾಪ್ಚಾ ಏನಿದೆ ಸೇಮ್ ಟು ಸೇಮ್ ಅದನ್ನ ಇಲ್ಲಿ ಎಂಟ್ರಿ ಮಾಡ್ಕೊಳ್ಳಿ. Seven five three two five two ಮಾಡ್ಕೊಂಡಾದ್ಮೇಲೆ ಇಲ್ಲಿ ಸಬ್ಮಿಟ್ ಅಂತ ಆಪ್ಷನ್ ಇದೆ, ಇದು ಸಬ್ಮಿಟ್ನ ಕೊಡಬೇಕು. ಸಬ್ಮಿಟ್ ಕೊಡೋಕ್ಕೂ ಮುಂಚೆ ಒಂದು ಸಲ ಇನ್ನೊಂದು ಸಲ ನೋಡ್ಕೊಂಡ್ರೆ ಆಯ್ತು. ಓಕೆ, ಸಬ್ಮಿಟನ್ನು ಕೊಡೋಣ. ಓಕೆ, ಈ ರೀತಿಯಾಗಿ ಬರುತ್ತೆ. ನೆಕ್ಸ್ಟು ಈ ರೀತಿಯಾಗಿ ಇನ್ನೊಂದ್ಸಲ ಡ್ರಾಫ್ಟನ್ನು ತೋರಿಸುತ್ತೆ. ಎಲ್ಲ ಸರಿಯಾಗಿದೆಯಾ ಚೆಕ್ ಮಾಡ್ಕೊಂಡು ಮತ್ತೆ ಕೆಳಗಡೆ ಎಡಿಟ್ ಬೇಕಾದರೂ ಮಾಡ್ಬೋದು, ಅಥವಾ ಸಬ್ಮಿಟ್ ಬೇಕಾದರೂ ಕರೆಕ್ಟ್ ಇದ್ದರೆ ಸಬ್ಮಿಟ್ ಬೇಕಾದರೂ ಕೊಡ್ಬೋದು. ಎರಡರೊಳಗೆ ಯಾವುದಾಗುತ್ತೆ ಅದು ಮಾಡ್ಬೋದು. ಓಕೆ, ಸಬ್ಮಿಟನ್ನು ಕೊಡೋಣ. ಸಬ್ಮಿಟ್ ಕೊಟ್ಟ ನಂತರ ನಮಗೆ ಈ ರೀತಿಯಾಗಿ ಅಕ್ನಾಲೆಡ್ಜ್ಮೆಂಟು ಬರುತ್ತೆ. ಸ್ವೀಕೃತಿ ಪತ್ರ ಬಂತು, ಫೈನಲಿ ಸಕ್ಸಸ್ ಆಗಿದೆ. ಈ ರೀತಿ ಎಲ್ಲ ಡೀಟೇಲ್ಸ್ ಇದೆ. ಇದನ್ನು ಎಕ್ಸ್ಪೋರ್ಟ್ ಪಿ ಡಿ ಎಫ್ ಬೇಕಾದರೆ ಮಾಡ್ಕೋಬೋದು. ಇಲ್ಲಿ ಪಿ ಡಿ ಎಫ್ ಅಂತ ಕೊಟ್ಟಿದ್ದಾರೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಪಿ ಡಿ ಎಫ್ ಮಾಡಿ ನಾವು ಶೇರ್ ಮಾಡ್ಬೋದು. ಓಕೆ, ಈ ರೀತಿಯಾಗಿ ಬರುತ್ತೆ ಪಿ ಡಿ ಎಫ್. ಇದು ಸ್ವೀಕೃತಿ ಪತ್ರ ಫೈನಲ್ ಆಗಿ. ಸೊ ಓಕೆ, ಇಲ್ಲಿಗೆ ಕಂಪ್ಲೀಟ್ ಆಯಿತು ಅಂತ ಭಾವಿಸ್ಬೇಕು.